ನಮಸ್ಕಾರ. ಆಸೀಸ್ ವಿರುದ್ಧದ ನಾಲ್ಕನೇ T20 ಪಂದ್ಯಕ್ಕಾಗಿ ಟೀಂ ಇಂಡಿಯಾದಲ್ಲಾದವು 3 ದೊಡ್ಡ ಬದಲಾವಣೆಗಳು. ತಂಡಕ್ಕೆ ಎಂಟ್ರಿ ಕೊಟ್ಟರು ಸ್ಟಾರ್ ಆಟಗಾರರು. ಹೀಗಿರಲಿದೆ ನೋಡಿ ಭಾರತದ ಹೊಸ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸೀಸ್ ವಿರುದ್ಧದ ನಾಲ್ಕನೇ T20 ಪಂದ್ಯಕ್ಕೆ ಟೀಂ ಇಂಡಿಯಾದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಮತ್ತು ಪಂದ್ಯದ ಪಿಚ್ ರಿಪೋರ್ಟ್ ಕತೆ ಏನ್ ಹೇಳುತ್ತೆ ಹಾಗೂ ತಂಡಕ್ಕೆ ಎಂಟ್ರಿ ನೀಡಿರುವ ಆ ಸ್ಟಾರ್ ಆಟಗಾರರಾದರೂ ಯಾರ್ಯಾರು, ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ 5 ಪಂದ್ಯಗಳ T20 ಸರಣಿಯ ನಾಲ್ಕನೇ T20 ಪಂದ್ಯವು ಇದೇ ನವೆಂಬರ್ 6ರಂದು ಅಂದರೆ ನಾಳೆ ನಡೆಯಲಿದೆ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಈ ನಾಲ್ಕನೇ T20 ಪಂದ್ಯವು ಆಸ್ಟ್ರೇಲಿಯಾದ ಗೋಲ್ಡ್ ಕೋಸ್ಟ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಈಗಾಗಲೇ ಸರಣಿಯ 3 T20 ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಮೊದಲ ಪಂದ್ಯ ಮಳೆಯಿಂದಾಗಿ ರದ್ದಾಗಿತ್ತು. ಅದಾದ ಬಳಿಕ ಉಭಯ ತಂಡಗಳು ಒಂದೊಂದು ಪಂದ್ಯವನ್ನ ಗೆದ್ದುಕೊಂಡು ಈ ಹಂತದಲ್ಲಿ ಸರಣಿಯು ಇದೀಗ ಸಮಬಲಗೊಂಡಿದೆ. ಹೀಗಾಗಿ ನಾಲ್ಕನೇ T20 ಪಂದ್ಯವನ್ನ ಗೆಲ್ಲುವ ತಂಡ ಸರಣಿ ಗೆಲ್ಲುವ ಅವಕಾಶವನ್ನ ಹೆಚ್ಚಿಸಿಕೊಳ್ಳಲಿದೆ. ಇನ್ನು ನಾಲ್ಕನೇ T20 ಪಂದ್ಯಕ್ಕೆ ಪಂದ್ಯದ ಪಿಚ್ ರಿಪೋರ್ಟ್ ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದರೆ, ನಾಳೆ ಗೋಲ್ಡ್ ಕೋಸ್ಟ್ನ ಮೈದಾನದ ವಾತಾವರಣವು ಅಸ್ಥಿರವಾಗಿರಲಿದೆ. ಸಂಜೆ ಮಳೆ ಬರುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ವರದಿಯಾಗಿದೆ. ಹಾಗಾಗಿದ್ದಲ್ಲಿ ಪಿಚ್ ಮೇಲೆ ತೇವಾಂಶವಿರಲಿದೆ. ಇದೇ ಕಾರಣದಿಂದಾಗಿ ಟಾಸ್ ಗೆದ್ದವರು ಇಲ್ಲಿ ಫೀಲ್ಡಿಂಗ್ ಮಾಡಲು ನೋಡುತ್ತಾರೆ ಮತ್ತು ಇದೊಂದು ಬ್ಯಾಟಿಂಗ್ ಸ್ನೇಹಿ ಪಿಚ್ ಅಂತಾನೂ ಕರೆಸಿಕೊಳ್ಳುತ್ತದೆ. ಇಲ್ಲಿನ ಆವರೇಜ್ ಸ್ಕೋರ್ ಬಂದ್ಬಿಟ್ಟು 160ರಿಂದ 170 ಆಗಿದೆ. ಹೀಗಾಗಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ನಾಲ್ಕನೇ T20 ಪಂದ್ಯವು ಹೈ ಸ್ಕೋರಿಂಗ್ ಪಂದ್ಯವಾಗಿರುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ಇನ್ನು ಉಭಯ ತಂಡಗಳ ಟೀಮ್ ಅಪ್ಡೇಟ್ ಬಗ್ಗೆ ಮಾತನಾಡುವುದಾದರೆ, ಆಸೀಸ್ ತಂಡದಿಂದ Travis Head ಹೊರಬಿದ್ದಿದ್ದಾರೆ. ಇದಲ್ಲದೆ ಮ್ಯಾಕ್ಸಿ ತಂಡಕ್ಕೆ ಎಂಟ್ರಿ ನೀಡಿರುವುದು ಆನೆ ಬಲ ತಂದಂತಾಗಿದೆ ಸ್ನೇಹಿತರೆ. ಇನ್ನು ಇತ್ತ ಟೀಂ ಇಂಡಿಯಾದ ಪ್ಲೇಯಿಂಗ್ 11 ಅಪ್ಡೇಟ್ ಬಗ್ಗೆ ಮಾತನಾಡುವುದಾದರೆ, ಕುಲ್ದೀಪ್ ಯಾದವ್ ಅವರು ತಂಡದಿಂದ ಹೊರಬಿದ್ದಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧದ ಅನಧಿಕೃತ ಟೆಸ್ಟ್ ಸರಣಿಯನ್ನ ಆಡಲು ಕುಲ್ದೀಪ್ ಯಾದವ್ ಈಗಾಗಲೇ ಭಾರತಕ್ಕೆ ಮರಳಿದ್ದಾರೆ. ಇನ್ನು ಕಳೆದ 3 ಪಂದ್ಯಗಳಲ್ಲಿ ಇನ್ಎಫೆಕ್ಟಿವ್ ಆಗಿರುವ Shivam Dubey ಬದಲು ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿರವರಿಗೆ ಚಾನ್ಸ್ ನೀಡುವ ಸಾಧ್ಯತೆ ದಟ್ಟವಾಗಿದೆ. ಇದಲ್ಲದೆ ಗೋಲ್ಡ್ ಕೋಸ್ಟ್ ಪಿಚ್ ಸ್ಪಿನ್ ಸ್ನೇಹಿ ಅಲ್ಲದ ಕಾರಣ ವರುಣ್ ಚಕ್ರವರ್ತಿರವರನ್ನ ತಂಡದಿಂದ ಹೊರಗಿಟ್ಟು ಅವರ ಬದಲಿಯಾಗಿ ಹರ್ಷಿತ್ ರಾಣಾರವರಿಗೆ ಚಾನ್ಸ್ ನೀಡಲಾಗುತ್ತಿದೆ. ಇನ್ನು ಗಿಲ್ ರವರಿಗೆ ವಿಶ್ರಾಂತಿ ನೀಡಿ Sanju Samson ರವರನ್ನ ಓಪನರ್ ಆಗಿ ಟ್ರೈ ಮಾಡಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಆದಾಗ್ಯೂ ಇದು ನಡೆಯುವ ಸಾಧ್ಯತೆ ತೀರಾತಿ ತೀರಾ ಕಡಿಮೆ ಅಂತ ಹೇಳಬಹುದು. ಮತ್ತು ಅಭಿಷೇಕ್ ಶರ್ಮಾ, Jasprit Bumrah ಹಾಗೂ Arshadeep Singh ರವರ ಪ್ರದರ್ಶನವು ಟೀಂ ಇಂಡಿಯಾದ ಗೆಲುವನ್ನ ನಿರ್ಧರಿಸುತ್ತದೆ ಸ್ನೇಹಿತರೆ. ಇದಲ್ಲದೆ ಅಭಿಷೇಕ್ ಶರ್ಮಾ ಫಾರ್ಮ್ನಲ್ಲಿರುವುದು ಟೀಂ ಇಂಡಿಯಾದ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಆಗಿರಲಿದೆ. ಮತ್ತು ಸಂಜು ಹಾಗೂ ಸೂರ್ಯರವರಿಗೂ ಕೂಡ ಈ ಪಂದ್ಯ ಸವಾಲಾಗಿ ಪರಿಣಮಿಸಲಿದೆ. ಯಾಕಂದ್ರೆ ಕಳೆದ 2 ಮ್ಯಾಚ್ಗಳಿಂದ ಇವರು ನಿರೀಕ್ಷಿತ ಆಟ ನೀಡಿಲ್ಲ. ಇನ್ನುಳಿದಂತೆ ಟೀಂ ಇಂಡಿಯಾದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಆರಂಭಿಕರಾಗಿ ಎಂದಿನಂತೆ ಅಭಿಷೇಕ್ ಶರ್ಮಾ ಮತ್ತು Shubman Gill ಇನ್ನಿಂಗ್ಸ್ ಆರಂಭಿಸಿದ್ದರೆ, ಮೂರನೇ ಕ್ರಮಾಂಕದಲ್ಲಿ ತಿಲಕ್ ವರ್ಮಾ ಕಾಣಿಸಿಕೊಳ್ಳಲಿದ್ದಾರೆ ಮತ್ತು ನಂಬರ್ 4ರ ಸ್ಲಾಟ್ನಲ್ಲಿ Suryakumar Yadav, 5ನೇ ಕ್ರಮಾಂಕದಲ್ಲಿ ಜಿತೇಶ್ ಶರ್ಮಾ, 6ನೇ ಸ್ಲಾಟ್ನಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಪ್ಲೇಯಿಂಗ್ 11ನ ಭಾಗವಾಗಲಿದ್ದಾರೆ.
ಏಳನೇ ಸ್ಲಾಟ್ನಲ್ಲಿ Axar Patel, ಎಂಟನೇ ಕ್ರಮಾಂಕದಲ್ಲಿ ವಾಷಿಂಗ್ಟನ್ ಸುಂದರ್, ಒಂಬತ್ತನೇ ಸ್ಲಾಟ್ನಲ್ಲಿ Arshadeep Singh, 10ನೇ ಕ್ರಮಾಂಕದಲ್ಲಿ ಹರ್ಷಿತ್ ರಾಣಾ ಮತ್ತು 11ನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ Jasprit Bumrah ಟೀಂ ಇಂಡಿಯಾದ ಪ್ಲೇಯಿಂಗ್ 11 ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.